ಜನವರಿ 15ರಂದು ಬಂದಿರುವ makara Sankranthi ದಿನ ದಾನ ಮಾಡುವುದರಿಂದ ಅನೇಕ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತವೆ. ಸಂಕ್ರಾಂತಿಯಂದು ದಾನ ಮಾಡುವುದರಿಂದ ಸೂರ್ಯ, ಶನಿ ಸೇರಿದಂತೆ 6 ಗ್ರಹಗಳಿಗೆ ಸಂಬಂಧಿಸಿದ ದೋಷಗಳು ನಿವಾರಣೆಯಾಗುತ್ತವೆ. Sankranti ಹಬ್ಬದ ದಿನ ರಾಶಿ ಪ್ರಕಾರ ಈ ವಸ್ತುಗಳನ್ನು ದಾನ ಮಾಡಿದರೆ ಶನಿಯ ಕಾಟ ಇರುವುದಿಲ್ಲ. ಯಾವ ರಾಶಿಯವರು ಯಾವ ವಸ್ತುಗಳನ್ನು ದಾನ ಮಾಡಬೇಕು ತಿಳಿಯೋಣ. ಮೇಷರಾಶಿಯವರು makara Sankranti ದಿನದಂದು ಬಡವರಿಗೆ ಕಪ್ಪು ಎಳ್ಳನ್ನು ದಾನ ಮಾಡಿದರೆ ಅವರ ಇಷ್ಟಾರ್ಥಗಳು ಬಹುಬೇಗ ಈಡೇರುತ್ತವೆ. ವೃಷಭ ರಾಶಿಯವರು ಉಣ್ಣೆಯ ಬಟ್ಟೆಗಳನ್ನು Sankranti ಹಬ್ಬದ ದಿನ ದಾನ ಮಾಡಬೇಕು. ಆಗ ಶನಿಯ ಕಾಟದಿಂದ ಮುಕ್ತಿ ಸಿಗುತ್ತದೆ. ಮಿಥುನ ರಾಶಿಯವರು Sankranti ಹಬ್ಬದ ದಿನ ಬಡವರಿಗೆ ಅನ್ನದಾನ ಮಾಡಬೇಕು. ಇದರಿಂದ ಜೀವನದಲ್ಲಿರುವ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮಕರ ರಾಶಿಯವರು Sankranti ದಿನ ಉಣ್ಣೆ ಬಟ್ಟೆಗಳು, ಹೊದಿಕೆಗಳು ಮತ್ತು ಪುಸ್ತಕಗಳನ್ನು ದಾನ ಮಾಡಬಹುದು. ಕರ್ಕಾಟಕ ರಾಶಿಯವರು Sankranti ದಿನ ಉಣ್ಣೆಯ ಬಟ್ಟೆ, ಎಳ್ಳನ್ನು ದಾನ ಮಾಡಬೇಕು. ಇದರಿಂದ ಬಹಳ ದಿನಗಳಿಂದ ನಿಂತು ಹೋಗಿದ್ದ ಕೆಲಸಗಳು ಪೂರ್ಣವಾಗುತ್ತವೆ. ಸಿಂಹರಾಶಿಯವರು Sankranti ಹಬ್ಬದ ದಿನ ಬಡವರಿಗೆ ಎಳ್ಳು ಮತ್ತು ಕಪ್ಪು ಹೊದಿಕೆಯನ್ನು ದಾನ ಮಾಡಬೇಕು. ಕನ್ಯಾ ರಾಶಿಯವರು makara Sankranti ಹಬ್ಬದ ದಿನ ಬಡವರಿಗೆ ಉದ್ದಿನ ಬೇಳೆ, ಎಳ್ಳು ಅಥವಾ ನವಧಾನ್ಯಗಳನ್ನು ದಾನ ಮಾಡಬಹುದು. ತುಲಾ ರಾಶಿಯವರು Sankranti ಹಬ್ಬದ ದಿನ ಎಣ್ಣೆ ಮತ್ತು ಹತ್ತಿಯನ್ನು ದಾನ ಮಾಡಬಹುದು. ವೃಶ್ಚಿಕ ರಾಶಿಯವರು Sankranti ಹಬ್ಬದ ದಿನ ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಹಾಕಿ ಮಾಡಿದ ಕಿಚಡಿಯನ್ನು ದಾನ ಮಾಡಬಹುದು. ಧನುರಾಶಿಯವರು Sankranti ದಿನ ಬೇಳೆಕಾಳು ಮತ್ತು ಕಿಚಡಿಯನ್ನು ದಾನ ಮಾಡಬಹುದು. ಕುಂಭರಾಶಿಯವರು Sankranti ದಿನ ಬೇಳೆಕಾಳು ಮತ್ತು ಧಾನ್ಯಗಳನ್ನು ದಾನ ಮಾಡಬಹುದು. ಈ ದಾನದಿಂದ ಪಾಪಗಳಿಂದ ಮುಕ್ತಿಯನ್ನು ನೀಡುತ್ತದೆ, ಶನಿಕಾಟ ನಿವಾರಣೆಯಾಗುತ್ತದೆ. makara Sankranti ದಿನ ಎಳ್ಳಿನಿಂದ ಈ 6 ಕೆಲಸಗಳನ್ನು ತಪ್ಪದೇ ಮಾಡಬೇಕು. 1. ಎಳ್ಳು ನೀರಿನಿಂದ ಸ್ನಾನ. Sankranti ದಿನ ಕಪ್ಪು ಎಳ್ಳನ್ನು ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಆ ನೀರಿನಿಂದ ಸ್ನಾನ ಮಾಡಿ. ಮನೆಯಲ್ಲಿ ಗಂಗಾಜಲ ಅಥವಾ ಯಾವುದೇ ತೀರ್ಥಸ್ಥಳದ ನೀರು ಇದ್ದರೆ ಅದನ್ನು ಸ್ನಾನದ ನೀರಿನಲ್ಲಿ ಸ್ವಲ್ಪ ಬೆರೆಸಿ ಸ್ನಾನ ಮಾಡಿ. ಎಳ್ಳನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಈ ಮಂತ್ರವನ್ನು ಜಪಿಸಿ.
2, Sankranti ದಿನ ಎಳ್ಳನ್ನು ದಾನ ಮಾಡುವುದು. ಮೂರನೆಯದು, ಎಳ್ಳಿನಿಂದ ಮಾಡಿದ ಆಹಾರವನ್ನು ದೇವರಿಗೆ ಅರ್ಪಿಸುವುದು ಮತ್ತು ನಾವು ಕೂಡ ಸೇವಿಸುವುದು. ನಾಲ್ಕನೆಯದು, ನೀರಿನಲ್ಲಿ ಕಪ್ಪು ಎಳ್ಳನ್ನು ಹಾಕಿ ಸೂರ್ಯದೇವರಿಗೆ ಅರ್ಪಿಸುವುದು. ತಾಮ್ರದ ಚೊಂಬಿನಲ್ಲಿ ಶುದ್ಧವಾದ ನೀರು, ಸ್ವಲ್ಪ ಕಪ್ಪು ಎಳ್ಳು, ಸ್ವಲ್ಪ ಬೆಲ್ಲ, ಅಕ್ಷತೆಯನ್ನು ಹಾಕಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡುವುದು. ಐದನೆಯದು, ಎಳ್ಳಿನ ಪೇಸ್ಟನ್ನು ದೇಹಕ್ಕೆ ಹಚ್ಚಿಕೊಳ್ಳಬೇಕು. Sankranti ದಿನ ಎಳ್ಳನ್ನು ಅರೆದು ಅದರ ರಸವನ್ನು ಅಥವಾ ಅದರ ಪೇಸ್ಟನ್ನು ದೇಹಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ಸ್ನಾನ ಮಾಡಬೇಕು. ಇದರಿಂದ ಸೌಂದರ್ಯವು ಹೆಚ್ಚಾಗುತ್ತದೆ, ಚರ್ಮ ರೋಗಗಳು ನಿವಾರಣೆಯಾಗುತ್ತವೆ. ಆರನೆಯದು, Sankranti ದಿನ ಮನೆಯಲ್ಲಿ ಎಳ್ಳೆಣ್ಣೆಯಿಂದ ದೇವರಿಗೆ ದೀಪವನ್ನು ಹಚ್ಚಬೇಕು. Sankranti ದಿನ ಎಳ್ಳಿನಿಂದ ಈ 6 ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.